ಮಠಾಧೀಶರು ಈ ಖಾಸಗೀಕರಣದವರು ಸೇರ್ಕೊಳ್ತಾ ಒಂದ್ ವೇಳೆ ಶಿಕ್ಷಣ ಕ್ಷೇತ್ರದಲ್ಲಿ ಬರದೇ ಹೋಗಿದ್ರ ನಮ್ಮ ದೇಶದ ಶಿಕ್ಷಣ ಏನಾಗ್ತಿತ್ತು ದೇಶ ಕಟ್ಟಬೇಕಂತೇಳಿ ಹೇಳ್ತೇವೆ ಸಾಮಾಜಿಕ ನ್ಯಾಯ ತರಬೇಕಂತ ಹೇಳ್ತೀವಿ ವಿದ್ಯಾರ್ಥಿಗಳು ಮುಂದಿನ ಇವತ್ತಿನ ಮಕ್ಕಳು ಮುಂದಿನ ನಮ್ಮ ದೇಶದ ಪ್ರಜೆಗಳು ನಮ್ಮ ದೇಶದ ಯಾರು ಅಪ್ಲಿಕೇಶನ್ ಹಾಕಿದ್ರೆ ಬಿಸಿ ಪುತ್ರ ಕೊಡುತ್ತಿ ಸೈಕಲ್ ಕೊಡುತ್ತೇ ಯಾರು ಪತ್ರ ಕೊಡ್ಬರ್ತಿದ್ರಿ ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೂಡ ಯಾರು ಬಂದಿದ್ರು ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಶೂಸ್ ಕೊಡ್ರ ಇಲ್ಲಿ ಅಲ್ಲಿ ಅದು ವ್ಯವಸ್ಥೆ ಮಾತಾಡ್ ಮಾತಾಡ್ಲಾಕಂತಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತೀವಿ ಡೈವರ್ಷನ್ ಆದಿತ್ಯ ಅದು ಅದು ನಮ್ಮ ಕಮಿಷನ್ ಕ ಎಲ್ಲ ಎಲ್ಲರೇ ಮತ್ತೆ ಮಾತಾಡಕ್ ಹೋಗ್ಬೇಕಾದ್ರೆ ಬೇರೆ ವಿಷಯಕ್ಕೆ ಡೈವರ್ಸ್ ನಾವ ನಮ್ಮ ನೀವ ಇದೇ ಏನ್ ಮಾಡ್ತಾ ಅಂತ ಕೇಳ್ಬೋದು ನೀವು ಸುಮ್ಮನೆ ನಮ್ಮ ಊರು ನಾವ ತಕ್ಕೋಬಾರ್ದು ಚೆನ್ನಾಗಿ ಮಾತಾಡಿ ಹಾರ ಶಾಲಾ ಆಗಿರಿ ಮತ್ತೆ ಕಸಗೋದು ಕಲಿಸಬಾರ್ದು ಅಂತ ಹೇಳಿ ಮಾತಾಡಕ್ ಹೋಗಿಲ್ಲ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗಳು ಹೋಗಿದಾವ್ ನಾವೆಲ್ಲ ಈಗ ನೀವು ಹಜಾರ ನಟ ಬಾರ್ಸ್ಕೋಸ್ಕೋ ತೊಗೊಂಡ್ ಬರ್ತೀರಿ ನಮ್ಗೆ ಹಿತ್ತಲ್ ಬಾಗಿಲ್ಲೇ ತಗೊಂಡ್ ಬರ್ರಿ ಆ ವ್ಯವಸ್ಥೆ ನಾವು ಪವಿತ್ರರಲ್ಲ ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು ದರೋಡೆ ಯಾರಾದರೂ ತುಳುರಿದ್ರ ಅದು ರಾಜಕಾರಣಿಗಳು